ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ದೀಪಾವಳಿ ಹಬ್ಬದ ಆಚರಣೆಗಳಲ್ಲಿ ಬಹಳ ಮುಖ್ಯವಾಗಿ ಆಚರಣೆ ಮಾಡುವಂತಹ ನರಕ ಚತುರ್ದಶಿಯಂದು ಮಾಡುವಂತಹ ಅಭ್ಯಂಜನ ಸ್ನಾನ ಅಂದರೆ ಎಣ್ಣೆ ಸ್ನಾನಕ್ಕೆ ಬಹಳಷ್ಟು ಮಹತ್ವವಿದೆ ಅಂತಲೇ ಹೇಳ್ಬೋದು. ನಾವು ಯಾಕೆ ನರಕ ಚತುರ್ದಶಿಯಂದು ಎಣ್ಣೆ ಸ್ನಾನವನ್ನು ಮಾಡಬೇಕು, ಏನು ಇದರ ಮಹತ್ವ, ಹಾಗೆ ಯಾವ ಶುಭ ಮುಹೂರ್ತದಲ್ಲಿ ಎಣ್ಣೆ ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ, ಎಣ್ಣೆಯನ್ನು ಹಚ್ಚಬೇಕಾದ್ರೆ ಯಾವ ಮಂತ್ರವನ್ನು ಹೇಳಬೇಕು ಮತ್ತು ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಮಕ್ಕಳಿಗೆ ಆಗಲಿ ಮನೆಯವರೆಲ್ಲರೂ ಕೂಡ ಎಣ್ಣೆಯನ್ನು ಹಚ್ಕೊಳ್ಬೇಕು, ಎಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನರಕ ಚತುರ್ದಶಿ ಎಂದು ಪ್ರತಿಯೊಬ್ಬ ಜೀವಿಯೂ ಕೂಡ ಅಭ್ಯಂಜನವನ್ನು ಮಾಡಲೇಬೇಕು, ಇಲ್ದಿದ್ರೆ ದಾರಿದ್ರ್ಯಗಳಿಂದ ಪೀಡಿತರಾಗ್ತಾರೆ ಅಂತ ಹೇಳಲಾಗುತ್ತೆ. ನಾವು ನರಕ ಚತುರ್ದಶಿ ಎಂದು ಅಮಾವಾಸ್ಯೆಯ ಒಂದು ಆಚರಣೆ ಇದ್ದರೂ ಕೂಡ ಎಣ್ಣೆ ನೀರನ್ನು ಹಾಕಿಕೊಳ್ಬಹುದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅಮಾವಾಸ್ಯೆ ಇದ್ದರೂ ಕೂಡ ಎಣ್ಣೆ ಸ್ನಾನವನ್ನು ಮಾಡಬಹುದು. ಇನ್ನು ನಮ್ಮ ಮನೆಗಳಲ್ಲಿ ಒಂದು ವರ್ಷದವರೆಗೂ ಕೂಡ ಹಬ್ಬದ ಆಚರಣೆಗಳಿಲ್ಲ ಅಂದರೂ ಕೂಡ ನೀವು ಆರತಿಯನ್ನು ಮಾಡಿಸ್ಕೊಳ್ಬೇಡಿ, ಬದಲಾಗಿ ನಿಮ್ಮ ಮಕ್ಕಳಿಗೆ ಬರೀ ಎಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡಿಸ್ಬೋದಾಗಿದೆ. ಹಾಗಾಗಿ ಈ ದಿನ ಗಂಗೆಯು ಜಲದಲ್ಲಿ ಮತ್ತು ತೈಲದಲ್ಲಿ ಲಕ್ಷ್ಮೀ ದೇವಿಯು ವಿಶೇಷವಾಗಿ ಸನ್ನಿಹಿತಳಾಗಿರ್ತಾಳೆ ಅಂತ ಹೇಳಲಾಗುತ್ತೆ. ಸಾಮಾನ್ಯವಾಗಿ ತಂದೆ ತಾಯಿಗಳ ಶ್ರಾದ್ದದ ದಿನಗಳಲ್ಲಿ ಮತ್ತು ಒಂದು ವೈದ್ರತಿ ಯೋಗಗಳಲ್ಲಿ ಅಭ್ಯಂಜನವನ್ನು ಮಾಡಿಕೊಳ್ಳುವಂಥ ಸಂಪ್ರದಾಯ ಇರೋಲ್ಲ. ಆದರೆ ಮತ್ತು ವಿಧವೆಯರು ಕೂಡ ಹಾಗೆ ಸನ್ಯಾಸಿಗಳು ಕೂಡ ಅಭ್ಯಂಜನವನ್ನು ಮಾಡಿಕೊಳ್ಬಾರ್ದು ಅಂತ ಸಾಮಾನ್ಯವಾಗಿ ಹೇಳೇ ಹೇಳ್ತಾರೆ. ಆದರೆ ಈ ನರಕ ಚತುರ್ದಶಿ ಎಂದು ಎಲ್ಲರೂ ಕೂಡ ಅಂದರೆ ವಿಧವೆಯರು ಕೂಡ ಸನ್ಯಾಸಿಗಳು ಕೂಡ ಪ್ರತಿಯೊಬ್ಬರೂ ಕೂಡ ಈ ಎಣ್ಣೆ ಸ್ನಾನವನ್ನು ಅಂದರೆ ಅಭ್ಯಂಜನವನ್ನು ಮಾಡಲೇಬೇಕು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ.
ಹಾಗಾಗಿ ನಾಳೆ ದಿನ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ನಾವು ನರಕ ಚತುರ್ದಶಿ ಆಚರಣೆಯನ್ನು ಮಾಡಬೇಕು. ಇನ್ನು ಈಗಾಗಲೇ ನಾವು ಜಲಪೂರ್ಣ ತ್ರಯೋದಶಿ ಆಚರಣೆಯನ್ನು ಮಾಡಿರ್ತೀವಿ. ನಾಳೆ ದಿನ ಅದೇ ನೀರನ್ನು ಬಳಸ್ಕೊಂಡು ನಾವು ಅಭ್ಯಂಜನವನ್ನು ಮಾಡಬೇಕು. ಇನ್ನು ಈಗಾಗಲೇ ಶುಭ ಮುಹೂರ್ತವನ್ನು ಅಂದರೆ ಅಭ್ಯಂಜನ ಸ್ನಾನಕ್ಕೆ ಶುಭ ಮುಹೂರ್ತವನ್ನು ತಿಳಿಸಿದ್ದಾಗಿದೆ. ಮತ್ತೊಮ್ಮೆ ಈ ಒಂದು ವಿಡಿಯೋದಲ್ಲಿ ಯಾರು ಮಾಹಿತಿಯನ್ನು ನೋಡಿಲ್ಲ ಅವ್ರಿಗೆ ಅನುಕೂಲ ಆಗಲಿ ಅಂತ ಮತ್ತೊಮ್ಮೆ ತಿಳಿಸಿದ್ದೀನಿ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಐದು ಗಂಟೆ ಹದಿನೈದು ನಿಮಿಷದ ಒಳಗೆ ಒಂದು ಆರತಿಯನ್ನು ಮಾಡ್ಕೊಳ್ಬಹುದು. ಈ ಒಂದು ಸಮಯದಲ್ಲಿ ಸಾಧ್ಯ ಆಗಲಿಲ್ಲ ಅಂತನ್ನೋರು ಇದರ ನಂತರ ನೀವು ಏಳು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಒಂದು ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿದ್ರೆ ಬಹಳನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಸಾಧ್ಯ ಆದವರು ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷದ ಒಳಗೆ ನೀವು ಆರತಿಯನ್ನು ಮಾಡ್ಕೊಳ್ಬಹುದು. ಇನ್ನು ಯಾವ ರೀತಿ ಆರತಿಯನ್ನು ಮಾಡಬೇಕು, ಯಾವ ರೀತಿ ಈ ಒಂದು ಆಚರಣೆಯನ್ನು ಮಾಡಬೇಕು ಅಂತ ನೋಡೋಣ.
ಬೆಳಗ್ಗೆ ಎಲ್ಲರೂ ಕೂಡ ಒಂದು ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಬೆಳಗಿನ ಜಾವಕ್ಕೆ ಸ್ವಲ್ಪ ಬೇಗ ಎದ್ದು ನೀವು ಕೈಕಾಲು ಮುಖವೆಲ್ಲವನ್ನು ಕೂಡ ತೊಳೆದುಕೊಂಡು ಬಂದು ನೀವು ಚಾಪೆ ಮೇಲೆ ಅಥವಾ ಮಣೆ ಮೇಲೆ ಕೂರಿಸೋಂಗಿದ್ರೆ ನೀವು ಮಣೆ ಮೇಲೆ ಕೂರಿಸ್ಬೋದು, ಅಥವಾ ಚಾಪೆಯನ್ನು ಹಾಸಿ ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ಗಂಡಸರನ್ನು ಕೂಡ ಚಾಪೆಯನ್ನು ಹಾಕಿ ಅಲ್ಲಿ ಕೂರಿಸಿ ನೀವು ರಂಗೋಲಿಯನ್ನು ಅಂದರೆ ಆ ಚಾಪೆಯ ಮುಂದೆ ಎರಡು ಎಳೆ ರಂಗೋಲಿಯನ್ನು ಹಾಕಿ ಅವ್ರನ್ನ ಕೂರಿಸ್ಬೇಕಾಗತ್ತೆ. ಹಾಗೆ ಎಣ್ಣೆ ಶಾಸ್ತ್ರಕ್ಕೆ ಕುಳಿತುಕೊಳ್ಳೋರು ಕೂಡ ಮೊದಲು ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ನಂತರನೇ ಕೂತ್ಕೊಳ್ಬೇಕಾಗತ್ತೆ. ಹಾಗೆ ಗಂಡಸರು ಟವಲ್ ಆಗಿರಲಿ ಅಥವಾ ಶಲ್ಯವನ್ನು ಧಾರಣೆ ಮಾಡಿ, ಅಂದರೆ ಹೆಗಲ ಮೇಲೆ ಹಾಕಿ ಒಂದು ಎಣ್ಣೆ ಶಾಸ್ತ್ರಕ್ಕೆ ಕುಳಿತುಕೊಳ್ಬೇಕು. ಮನೆಯಲ್ಲಿ ಹಿರಿಯ ಸುಮಂಗಲಿ ಇದ್ದರೆ ನೀವು ಅವ್ರ ಹತ್ರ ಮಾಡಿಸ್ಕೊಂಡ್ರೆ ಉತ್ತಮ, ಅಥವಾ ಅವರಿಲ್ಲ ಅಂದರೂ ಕೂಡ ನಿಮ್ಮ ಮನೆಯಲ್ಲಿ ಯಾರು ಮಹಿಳೆಯರು ಇರ್ತಾರೆ ಅವ್ರ ಹತ್ರನೂ ಕೂಡ ನೀವು ಆರತಿಯನ್ನು ಮಾಡಿಸ್ಕೊಳ್ಬೋದಾಗಿದೆ. ಎಣ್ಣೆ ಶಾಸ್ತ್ರವನ್ನು ಮಾಡುವಂಥ ಮಹಿಳೆಯು ಬೆಳಗ್ಗೆ ಎದ್ದು ಮಾಮೂಲಿ ಕೈಕಾಲು ಮುಖವನ್ನು ತೊಳ್ಕೊಂಡು ಹೊಸ ಸೀರೆಯನ್ನು ಅಥವಾ ಒಂದು ಕಾಟನ್ ಸೀರೆ ಆಗಿರಲಿ ಅಥವಾ ರೇಷ್ಮೆ ಸೀರೆ ಆಗಿರಲಿ ಇದನ್ನು ಉಟ್ಕೊಂಡು ಒಂದು ತಟ್ಟೆಯಲ್ಲಿ ನೀವು ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೂ ಆಗುವಂಥ ರೀತಿಯಲ್ಲಿ, ಅಂದರೆ ಎಣ್ಣೆ ಪ್ರಮಾಣ ಆಗಿರ್ಬೋದು, ಸೀಗೆ ಪುಡಿ ಆಗಿರ್ಬೋದು, ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಅಂದರೆ ಆ ತಟ್ಟೆಯಲ್ಲಿ ಏನೇನಿರಬೇಕು ಅಂದರೆ ಎಣ್ಣೆ ಮತ್ತು ಸೀಗೆ ಪುಡಿ, ಅರಿಶಿನ, ಹಾಗೆ ಮಲ್ಲಿಗೆ ಹೂವು ಅಥವಾ ಪಾರಿಜಾತ ಹೂವಿದ್ರೂ ಕೂಡ ಇಟ್ಕೊಳ್ಬಹುದು, ಅಥವಾ ಒಂದು ಚಿನ್ನದ ಉಂಗುರವನ್ನು ಕೂಡ ನೀವು ಇಟ್ಕೊಳ್ಬಹುದು. ಅದರ ಜೊತೆಗೆ ಒಂದು ಕಲಶದಲ್ಲಿ ಅಥವಾ ಒಂದು ಚೊಂಬಿನಲ್ಲಿ ನೀವು ಬಿಸಿ ನೀರನ್ನು, ಅಂದರೆ ಬೆಚ್ಚಗಿರುವ ನೀರನ್ನು ಕೂಡ ಇಟ್ಕೊಳ್ಬೇಕಾಗುತ್ತೆ. ಇದಿಷ್ಟನ್ನು ಕೂಡ ನೀವು ಮೊದಲು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರ ಇದರಲ್ಲಿರುವಂಥ ಎಲ್ಲ ವಸ್ತುಗಳನ್ನು ನೀವು ಉಪಯೋಗವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಅದೇ ಎಣ್ಣೆಯನ್ನು ನಿಮ್ಮ ಮನೆಯವರೆಗೂ ಕೂಡ ಹಚ್ಚಬೇಕು. ಅದರಲ್ಲೇ ಇಟ್ಟಿರುವಂಥ ಸೀಗೆ ಪುಡಿಯನ್ನು ಕೂಡ ನೀವು ಬಳಕೆಯನ್ನು ಮಾಡ್ಕೊಳ್ಬೇಕು. ಜೊತೆಗೆ ಮೊದಲು ಒಂದು ಚಿಕ್ಕದಾಗಿ ಪ್ರಾರ್ಥನೆಯನ್ನು ಅಂದರೆ ನೀವು ಅಥವಾ ಒಂದು ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಮಮ ನರಕ ಚತುರ್ದಶಿ ಪ್ರಯುಕ್ತೆ ನರಕಾಂತಕ ಶ್ರೀ ರುಕ್ಮಿಣಿ ಸತ್ಯಭಾಮ ಸಹಿತ ಶ್ರೀ ಗೋಪಾಲಕೃಷ್ಣ ಪ್ರೇರಣೆಯ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಸಹ ಪರಿವಾರಾಯ ಶ್ರೀ ಗೋಪಾಲಕೃಷ್ಣಾಯ ಸುಗಂಧಿ ತೈಲಾಭ್ಯಾಂಗ ಸ್ನಾನ ಸಮರ್ಪಣ ಕರಿಷ್ಯೆ ಅಂತ ಹೇಳಿಕೊಂಡು ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ತೈಲೇ ಲಕ್ಷ್ಮಿ ಜಲೇ ಗಂಗಾ ದೀಪವಲ್ಯಾಂ ಚತುರ್ದಶಿ ಪ್ರಾತಃ ಸ್ನಾನಂ ತು ಯಃ ಕುರ್ಯಾತ್ ಯಮಲೋಕಂ ನ ಪಶ್ಯತಿ ಅಂತ ತಟ್ಟೆಯಲ್ಲಿ ಇಟ್ಕೊಂಡಿರುವಂಥ ಎಲ್ಲ ಒಂದು ವಸ್ತುಗಳನ್ನು ಮೊದಲು ದೇವರಿಗೆ ಈ ರೀತಿ ಹೇಳಿಕೊಂಡು ಸಂಕಲ್ಪವನ್ನು ಅಂದರೆ ಒಂದು ಸಮರ್ಪಣೆಯನ್ನು ಮಾಡಿಕೊಂಡು ನಂತರ ಅದನ್ನು ನೀವು ಎಲ್ಲರಿಗೂ ಅಂದರೆ ನಿಮ್ಮ ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೂ ಕೂಡ ಅದೇ ಎಣ್ಣೆ ಮತ್ತು ಅದೇ ಸೀಗೆ ಪುಡಿ ಅರಿಶಿನವನ್ನು ಬಳಕೆಯನ್ನು ಮಾಡಿಕೊಂಡು ಎಣ್ಣೆ ಶಾಸ್ತ್ರವನ್ನು ಮಾಡಬೇಕಾಗುತ್ತೆ. ಹಾಗೆ ಸ್ನಾನವನ್ನು ಕೂಡ ಮಾಡಬೇಕಾಗುತ್ತೆ. ಇನ್ನು ನಾವು ಯಾಕೆ ಅಭ್ಯಂಜನವನ್ನು ಮಾಡಿಕೊಳ್ಳಲೇಬೇಕು ಅಂತ ನೋಡಿದ್ರೆ, ಈ ದಿನ ಶ್ರೀಕೃಷ್ಣ ಪರಮಾತ್ಮನು ನರಕಾಸುರನನ್ನು ಸಂಹಾರವನ್ನು ಮಾಡಿದಾಗ ನರಕಾಸುರನು ಒಂದು ವರವನ್ನು ಕೇಳ್ತಾನೆ. ನನ್ನ ಸಂಹಾರದ ನೆನಪಿಗಾಗಿ ಎಲ್ಲರೂ ಕೂಡ ಅಭ್ಯಂಜನವನ್ನು ಮಾಡಬೇಕು ಮತ್ತು ದೀಪ ಪ್ರಜ್ವಲವನ್ನು ಮಾಡಬೇಕು ಅಂತ ಕೇಳೋದ್ರಿಂದ ಕೃಷ್ಣನು ಹಾಗೆ ಆಗಲಿ ಅಂತ ಹೇಳಿ ಅನುಗ್ರಹವನ್ನು ಮಾಡ್ತಾನೆ. ಅದರ ನಿಮಿತ್ತವಾಗಿ ಎಲ್ಲರೂ ಕೂಡ ಅಭ್ಯಂಜನವನ್ನು ಮಾಡಿಕೊಳ್ಬೇಕು. ಶ್ರೀಕೃಷ್ಣ ಪರಮಾತ್ಮನು ಸತ್ಯಭಾಮ ಸಹಿತವಾಗಿ ಹೋಗಿ ನರಕಾಸುರನನ್ನು ಸಂಹರಿಸಿದಾಗ ಅವನ ಮೇಲೆ ರಕ್ತದ ಕಲೆಗಳು ಸಿಡಿದಿರುತ್ತೆ. ಹಾಗಾಗಿ ಅದನ್ನು ತೊಳೆದುಕೊಳ್ಳಲೆಂಬಂತೆ ಶ್ರೀಕೃಷ್ಣನು ಸಹ ಎಣ್ಣೆ ನೀರನ್ನು ಹಾಕಿಕೊಂಡಿದ್ದನು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಕೂಡ ಅವತ್ತು ಅಭ್ಯಂಜನವನ್ನು ಎಲ್ಲರೂ ಕೂಡ ಮಾಡಲೇಬೇಕು. ಇನ್ನು ದೇವರಿಗೆ ಸಮರ್ಪಣೆ ಮಾಡಿದಂತಹ ಎಣ್ಣೆಯನ್ನು ತೆಗೆದುಕೊಂಡು ಬಂದು ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಅವರಿಗೆ ಎಣ್ಣೆಯನ್ನು ಹಚ್ಚಬೇಕಾಗುತ್ತೆ. ಹಾಗೆ ಮೊದಲು ಕುಂಕುಮವನ್ನು ಎಲ್ಲರಿಗೂ ಕೂಡ ತಿಲಕದ ರೂಪದಲ್ಲಿ ಹಚ್ಚಬೇಕಾಗುತ್ತೆ. ಮನೆಯಲ್ಲಿ ಎಲ್ಲ ಗಂಡಸರಿಗೂ ಕೂಡ ಕುಂಕುಮವನ್ನು ಹಚ್ಚಿ ನಂತರ ನೀವು ಎಣ್ಣೆಯಲ್ಲಿ ಪಾರಿಜಾತ ಹೂವು ಅಥವಾ ಮಲ್ಲಿಗೆ ಹೂವನ್ನು ಹಾಕಿ ಕೂಡ ಬಿಡಬಹುದು. ಯಾಕಂದರೆ ಸುಗಂಧಭರಿತವಾದಂಥ ಎಣ್ಣೆಯನ್ನು ಹಚ್ಚಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಆಗಿರಬಹುದು ಅಥವಾ ಎಳ್ಳೆಣ್ಣೆಯನ್ನು ಕೂಡ ನೀವು ಉಪಯೋಗವನ್ನು ಮಾಡ್ಕೊಳ್ಬಹುದು. ಚಿನ್ನದ ಉಂಗುರ ಇಲ್ಲ ಅಂದರೆ ಹೂವನ್ನೇ ನೀವು ತೆಗೆದುಕೊಂಡು ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾನ್ಶ್ಚ ವಿಭೀಷಣಃ ಕೃಪ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ ಅಂದರೆ ಏಳು ಜನ ಚಿರಂಜೀವಿಗಳ ಒಂದು ಆಶೀರ್ವಾದ ಸಿಗಲಿ ಅಂತ ಹೇಳಿ ಸಪ್ತ ಚಿರಂಜೀವಿಗಳನ್ನು ಸ್ಮರಣೆಯನ್ನು ಮಾಡಿಕೊಂಡು ನೀವು ಈ ಶ್ಲೋಕವನ್ನು ಹೇಳಿಕೊಂಡು ನೀವು ಅವರಿಗೆ ಚಿನ್ನದ ಉಂಗುರದಿಂದ ಅಥವಾ ಮಲ್ಲಿಗೆ ಹೂವು ಅಥವಾ ಪಾರಿಜಾತ ಹೂವಿನಿಂದ ಮೂರು ಸಲ ಅದ್ದಿ ಅವರಿಗೆ ತಲೆಗೆ ಮುಡಿಸ್ಬೇಕಾಗತ್ತೆ. ನಂತರ ನೀವು ಆ ಉಳಿದಂಥ ಅಂದರೆ ದೇಹದ ಎಲ್ಲ ಭಾಗಕ್ಕೂ ಕೂಡ ಎಣ್ಣೆಯನ್ನು ಹಚ್ಚಿ ಅವರಿಗೆ ಸ್ನಾನವನ್ನು ಅಂದರೆ ಹೇಳಿದಂಥ ಒಂದು ಸಮಯದಲ್ಲಿ ಸ್ನಾನವನ್ನು ಮಾಡಿಸ್ಕೊಳ್ಬೇಕಾಗತ್ತೆ.
ಇದಿಷ್ಟು ಕೂಡ ನರಕ ಚತುರ್ದಶಿ ಆಚರಣೆಯಾಗಿತ್ತು. ಇನ್ನು ಅವತ್ತಿನ ದಿನ ಸಂಜೆ ವೇಳೆ ಅಮಾವಾಸ್ಯೆ ಮಹಾಲಕ್ಷ್ಮಿ ಪೂಜೆ ಅಂದರೆ ಕುಬೇರ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಮುಂದಿನ ವಿಡಿಯೋನ ತಪ್ಪದೆ ನೋಡಿ ಆಚರಣೆಯನ್ನು ಮಾಡ್ಕೊಳ್ಳಿ. ಅದರ ಜೊತೆಗೆ ವಿಶೇಷವಾಗಿ ಕುಬೇರ ಯಂತ್ರವನ್ನು ಸರಿಯಾದ ವಿಧಾನದಲ್ಲಿ ಯಾವ ರೀತಿ ಬರಬೇಕು ಅಂತ ಕೂಡ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.